ಗೋಕಳ್ಳತನ ಮಾಡುತ್ತಿದ್ದ ಆರೋಪಿಗಳನ್ನು ಸಿನಿಮೀಯ ರೀತಿಯಲ್ಲಿ ಅಡ್ಡಗಟ್ಟಿ ಬಂಧಿಸಿದ ಘಟನೆ ಅಂಕೋಲಾ ತಾಲೂಕಿನ ಬೆಳಸೆ ಸಮೀಪದ ಸೋಣಗಿಮಕ್ಕೆ ಸಮೀಪ ನಡೆದಿದೆ. ತಾಲೂಕಿನ ಜಮಗೋಡ್ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಮಲಗಿದ್ದ ಗೋವುಗಳನ್ನು ಬಕ್ರೀದ್ ಹಬ್ಬದ ಸಲುವಾಗಿ ವಧೆ ಮಾಡಲು ಎರಡು ಆಕಳುಗಳನ್ನು ಹಿಂಸಾತ್ಮಕ ರೀತಿಯಲ್ಲಿ ತಲೆ ಹಾಗೂ ಕಾಲುಗಳನ್ನು ಕಟ್ಟಿ ಕುಮಟಾ ಮಾರ್ಗವಾಗಿ ಕದ್ದೊಯ್ಯಲಾಗುತ್ತಿತ್ತು ಎಂದು ತಿಳಿದು ಬಂದಿದೆ. ಬಂಧಿತರಿಂದ ಹಗ್ಗ, ಹುಂಡೈ ಕಂಪನಿಯ I ten car, Honda City ಕಂಪನಿಯ ಕಾರು, ನಾಲ್ಕು ಮೊಬೈಲ್ ವಶಪಡಿಸಿಕೊಳ್ಳಲಾಗಿದೆ. ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದು, ಐದು ಜನರನ್ನು ಬಂಧಿಸಲಾಗಿದೆ. ಅಬ್ದುಲ್ ಅಜೀಂ ಅಬ್ದುಲ್ ಖಾದರ್, ನಲವತ್ತೆಂಟು ವರ್ಷ, ಕಾಟಿಪಳ್ಳ, ಸುರತ್ಕಲ್, ಮಂಗಳೂರು. ಮೊಹಮ್ಮದ್ ಮುಸ್ತಾಫ್, ತಂದೆ ಅಬ್ದುಲ್ ಹಮೀದ್, ಇಪ್ಪತ್ತೈದು ವರ್ಷ, ಚೊಕ್ಕೆಬೆಟ್ಟು ಜುಮ್ಮಾ ಮಸೀದಿ ಹತ್ತಿರ, ಸುರತ್ಕಲ್, ಮಂಗಳೂರು. ಮೊಹಮ್ಮದ್ ನುಹಾನ್ ಫರೀಶ್ ಅಬುಬಕ್ಕರ್, ಇಪ್ಪತ್ತ್ಮೂರು ವರ್ಷ, ಕೊಲ್ನಾಡು ಮುಕ್ತ, ಮಂಗಳೂರು. ಮೊಹಮ್ಮದ್ ಇರ್ಬಾಜ್ ಉಲ್ಲಾಳ್ ಮೊಹಮ್ಮದ್ ರಿಯಾಜ್, ಇಪ್ಪತ್ತು ವರ್ಷ, ಉಲ್ಲಾಳ, ಮಂಗಳೂರು. ಮೊಹಮ್ಮದ್ ಆಸಿಫ್ ಅಶರಫ್, ಇಪ್ಪತ್ತೆರಡು ವರ್ಷ, ಚೊಕ್ಕಬೆಟ್ಟು, ಸುರತ್ಕಲ್, ಮಂಗಳೂರು ಬಂಧಿತ ಆರೋಪಿಗಳು. ಮೊಹಮ್ಮದ್ ಅಜೀಂ ಗಂಜಿಮಠ್, ಬಡಾ ಗೌಳಿಪಾಡಿ ಪರಾರಿಯಾದ ಆರೋಪಿಯಾಗಿದ್ದು, ಇನ್ನೋರ್ವನ ಹೆಸರು ವಿಳಾಸ ತಿಳಿದು ಬಂದಿಲ್ಲ. ಪೊಲೀಸ್ ಅಧೀಕ್ಷಕರು ಎಂ ನಾರಾಯಣ್ ಹಾಗೂ ಕೃಷ್ಣಮೂರ್ತಿ ಜಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಜಗದೀಶ್ ಎಂ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಅವರ ಮಾರ್ಗದರ್ಶನದಲ್ಲಿ ಅಂಕೋಲಾ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಚಂದ್ರಶೇಖರ್ ಮಠಪತಿ, ಅಂಕೋಲಾ ಪೊಲೀಸ್ ಠಾಣೆಯ ಪಿಎಸ್ಐ ಅವರಾದ ಉದ್ದಪ್ಪ ಅಶೋಕ್ ದರೆಪ್ಪನವರ್ ಮತ್ತು ಪೊಲೀಸ್ ಸಿಬ್ಬಂದಿಯವರಾದ ಎಎಸ್ಐ ಮಹಾಬಲೇಶ್ವರ್ ಸಿ ಗಡೇರ್, ಚಂದ್ರಕಾಂತ್ ಗೌಡ, ಶ್ರೀಕಾಂತ್ ಕಟ್ಬರ, ಆಸಿಫ್ ಕಂಕೂರ್, ಮನೋಜ್ ಡಿ, ಸಲೀಂ ಮುಕಾಶಿ, ಅರುಣ್ ಮೇತ್ರಿ, ಮಂಜುನಾಥ್ ಗಡಗಿ, ವಾಹನ ಚಾಲಕ ರವಿ ಹಡಪದ, ರಾಜು ಅನ್ನೋಟಿಕರ್, ಶಿವಮೂರ್ತಿ ಗುನಗ, ಪರೇಶ್ ನಾಯ್ಕ್, ಸತೀಶ್ ಕೊಗ್ರೆ ಇವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು.